ಬೆಳ್ತಂಗಡಿಯ ಚರಿತ್ರೆಯಲ್ಲಿ ಒಂದು ಇತಿಹಾಸ ಅಂತ್ಯಗೊಂಡಿದೆ ಹೊಸದ ಭಂಗಿಯರ ಕೇಳುವಂಥ ಒಂದು ಯುಗವೇ ಅಂತ್ಯಗೊಂಡಂತ ನಿನ್ನೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಒಂದು ನೋವಿನ ಛಾಯೆ ಕಣ್ಣಂಚಿನಲ್ಲಿ ಒಂದು ಹನಿ ನೀರು ಬಾರದಂಥ ಒಂದೇ ಒಂದು ವ್ಯಕ್ತಿ ಬೆಳ್ತಂಗಡಿ ತಾಲೂಕಿನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯಲ್ಲಿ ನೀರಿನೊಳಗೆ ಮೀನಿನಂತೆ ಜನಾನುರಾಗಿಯಾಗಿ ಜನರೊಳಗೆ ಮಿಂಗ್ಲಾದಂಥ ಒಂದು ರಾಜಕಾರಣಿ ಬೆಳತಂಗಡಿಯ ಮಾಜಿ ಶಾಸಕ ವಸಂತ ಬಂಗೇರ ಅವರು ಕೂಡ ಬಂಗೇರ ಅಂದರೆ ಬೆಳತಂಗಡಿ ಬೆಳ್ತಂಗಡಿ ಅಂದರೆ ಬಂಗೇರ ಅಂತ ಹೇಳುವ ದೃಷ್ಟಿಯಲ್ಲಿ ಇಡೀ ಬೆಳ್ತಂಗಡಿ ಜನತೆ ಅವರನ್ನು ಅಭಯ ಕೊಡುವಂಥ ಒಂದು ವ್ಯಕ್ತಿ ಅಂತೇಳಿದ ಯಾವುದೇ ಕಷ್ಟ ಬರಲಿ ಎಂಥದೇ ಕಷ್ಟ ಆಗಿರಲಿ ನಮಗೆ ಬಂಗೇರಿದ್ದಾರೆ ಅವರು ನಮಗೆ ರಕ್ಷಣೆ ಕೊಡ್ತಾರೆ ಅವರು ನಮಗೆ ಧೈರ್ಯ ತುಂಬ್ತಾರೆ ನನಗೆ ಸಹಾಯ ಮಾಡ್ತಾರೆ ಅಂತ ಹೇಳೋ ಭಾವನೆಯಿಂದ ಬೆಳ್ತಂಗಡಿ ತಾಲೂಕಿನ ಜನತೆ ನಂಬಿಕೊಂಡಿದ್ದಂತಹ ಒಂದು ವ್ಯವಸ್ಥೆ ಇರತ್ತೆ ಖಂಡಿತಕ್ಕೂ ವಸಂತ ಭಂಗಿಯರ್ ಅಂತ ಒಂದು ಇನ್ನೊಂದು ರಾಜಕಾರಣಿಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕ ರಾಜ್ಯ ಕಂಡಂತಹ ಕೆಲವೇ ಕೆಲವು ಪ್ರಾಮಾಣಿಕ ದಕ್ಷ ಸರಳ ಸಜ್ಜನ ರಾಜಕಾರಣಿಗಳಲ್ಲಿ ವಸಂತ ಭಂಗಿಯರ್ ಒಬ್ಬರು ಅಂತ ಹೇಳುವಂತ ಒಂದು ಹೆಸರನ್ನು ಅವರು ಕರ್ನಾಟಕ ರಾಜ್ಯದಲ್ಲಿ ಕಂಡುಕೊಂಡಿದ್ದಾರೆ ಆ ಹೆಸರು ಅವ್ರಿಗಿದೆ ಮಾತ್ರ ಅಲ್ಲ ಇವತ್ತು ಬೆಳ್ತಂಗಡಿ ತಾಲೂಕಿನ ವಿಚಾರ ನೋಡುವಾಗ ಬೆಳ್ತಂಗಡಿ ಅಭಿವೃದ್ಧಿಯ ರೂವಾರಿ ಅಂದ್ರೆ ಹೊಸದ ಬಂದಿರೋ ಯಾರಾದರೂ ಕಷ್ಟದಲ್ಲಿ ಬಂದು ಅವರಲ್ಲಿ ಬೇಡಿಕೊಂಡ್ರೆ ಆ ಕಷ್ಟದ ಪರಿಹಾರ ಆಗಲಿಕ್ಕೆ ಏನು ದೊಡ್ಡ ಎಂಥ ದೊಡ್ಡವೇ ಸಮಸ್ಯೆ ಬರಲಿ ಆ ಎದುರಿಸುವಂತ ಛಾಯಾ ಆ ಒಂದು ವ್ಯಕ್ತಿತ್ವರದ್ದು ಖಂಡಿತ ಕೂಡ ಜನರಿಗೆ ರಕ್ಷಣೆ ಕೊಡ್ ಕೊಟ್ಟಿರುವಂಥದ್ದು ಅವರ ಆ ಭಯ ಆ ಮಾತಿನ ಅಭಯ ಖಂಡಿತ ಕೂಡ ಒಳ್ಳೆಯದು ಉದಾಹರಣೆ ನಮ್ಮ ಗ್ರಾಮ ತೆಕ್ಕೊಳ್ಳಿ ಪಟ್ಟಣ ಗ್ರಾಮ ನಾನು ಚಿಕ್ಕದಿರುವಾಗ ಯಾಕಂದ್ರೆ ಅವರನ್ನು ನಾನು ನನ್ನ ತಂದೆಯವರ ದೊಡ್ಡ ಆತ್ಮೀಯ ಸ್ನೇಹಿತ ಅವರು ನಾನು ಮೂರನೇ ನಾಲ್ಕನೇ ಕ್ಲಾಸ್ ಇರುವಾಗಲೇ ನಮ್ಮ ಮನೆಗೆ ಬರ್ತಾ ಇದ್ರು ಅದರಿಂದ ಅವರ ಕಾಲಿನಲ್ಲಿ ಕೂತು ಬಿಡದಂತ ಹುಡುಗ ಆಗಿದ್ದೆ ನಾನು ನಾನು ಆವಾಗ ಪಟ್ಟಮೆಯಿಂದ ಕಡಿಮೆಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ಎರಡು ಸಾರಿ ಆದರೆ ಹತ್ತು ಕಿಲೋಮೀಟರ್ ಹಾಕಿ ನಡ್ಕೊಂಡೇ ಹೋಗ್ಬೇಕಾಗಿತ್ತು ಅದರಲ್ಲಿ ಪಟ್ಟಮೆಯನ್ನು ಒಂದು ನಾಗರಿಕ ಗ್ರಾಮವನ್ನಾಗಿ ಮಾಡಿದಂತದ್ದು ವಸಂತ ಬಂಗಿಯರ ಕೊಡುಗೆ ಮಂಗನ ಕಾಯಿಲೆಯಲ್ಲಿ ಜನರ ರಕ್ಷಣೆ ಮಾಡಿದ್ರೆ ಅದು ವಸಂತ ಬಂಗಿಯರ ಕೊಡುಗೆ ಈ ರೀತಿಯಲ್ಲಿ ಪ್ರತಿ ಗ್ರಾಮದ ಜನರು ಒಂದಲ್ಲ ಒಂದು ಅವರ ಕೊಡುಗೆಯನ್ನು ನೆನೆಸ್ಕೊಳ್ತಾ ಇದ್ದಾರೆ ಹಾಗಿದ್ರೆ ವಸಂತ ಬಂಗಿಯರ ಏನು ಅಂತ ಹೇಳುವಂಥದ್ದು ಅದೊಂದು ಅಂದ್ರೆ ಏನೊಂದು ಒಂದು ವಜ್ರವೇ ಜಾರಿ ಬಿದ್ದಾಗೆ ಆಗಿದಂಥ ಪರಿಸ್ಥಿತಿ ಬಂದಿದೆ ಅದರಿಂದ ನಾನು ಹೇಳುವಂಥದ್ದು ಬೆಳತಂಗಡಿಯಲ್ಲಿ ವಸಂತ ಬಂಗೀರರಿಗೆ ಶ್ರದ್ಧಾಂಜಲಿ ಅಂತೇಳಿ ಕೊಡುದಿದ್ರೆ ಅವರ ಆ ಒಂದು ದಿಟ್ಟ ನಡೆ ಅನ್ಯಾಯ ದೌರ್ಜನ್ಯ ವಂಚನೆ ಒಳಗಾದವರ ಪರವಾಗಿ ಆ ಅನ್ಯಾಯ ವಂಚನೆ ಮಾಡುವವರ ವಿರುದ್ಧವಾಗಿ ನಿಂತಿದ್ದಾರಲ್ಲ ಆ ನೊಂದವರ ಆಗಿದ್ರಲ್ಲ ಆ ರೀತಿ ನಿಂತುಕೊಂಡು ಅವರ ಕೆಲಸದ ಐದು ಐ ಸಿ ಎಷ್ಟಾದರೂ ಕೆಲಸ ಮಾಡಲಿಕ್ಕೆ ಯಾರು ತಯಾರಾಗ್ತಾರೋ ಅದುವೇ ಅವರಿಗೆ ಕೊಡುವಂಥ ಶ್ರದ್ಧಾಂಜಲಿ ಅಂತೇಳಿ ನಾನು ಖಂಡಿತವಾಗಿ ಹೇಳ್ತೇನೆ ನಮಸ್ಕಾರ